ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿತಃ ಶುಚಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯದಾಸರು ಹಬ್ಬದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಹಬ್ಬ ಸುಳಾದಿಯಲ್ಲಿ ಮೂರನೇ ಭಾಗದಲ್ಲಿ ಹೇಳ್ತಾರೆ, ಬಂದ ದುರಿತಗಳ ಪೋಗ ಪೋಗಾಡುವುದೇ ಹಬ್ಬ, ಮಂದಾಕಿನಿಯಲ್ಲಿ ಮಜ್ಜನವೇ ಹಬ್ಬ, ನಿನ್ ನಿಂದ್ಯಕಾರರ ನಿತ್ಯ ನಿಂದೆ ಮಾಳ್ಪುದೇ ಹಬ್ಬ, ವಂದಿಸಿ ಗುರುಗಳಿಗೆ ಎರಗುವುದೇ ಹಬ್ಬ, ಮುಂದೆ ಪುಟ್ಟುವ ಜನನಿಗೆ ಕೊಂಬುದೇ ಹಬ್ಬ, ಬಂಧನವಾಗದ ಯೋಚನೆ ಬಲು ಹಬ್ಬ, ತಂದೆ ತಾಯಿಗಳಿಗೆ ಅನುಕೂಲವೇ ಹಬ್ಬ, ಅಂದರೆ ನಗುತ ಸಂತೋಷವಾಗುವವೇ ಹಬ್ಬ, ಕುಂದು ಸಜ್ಜನರಿಗೆ ನುಡಿಯದಿಪ್ಪುದೇ ಹಬ್ಬ, ಬಿಂದು ಮಾತುರ ಭೋಗ ಬಯಸದಿಪ್ಪುದೇ ಹಬ್ಬ, ಬಂದ ಅತಿಥಿಗಳ ಪೂಜಿಸುವುದೇ ಹಬ್ಬ, ಮಂದಿರದಲ್ಲಿ ಕಲಹವಿಲ್ಲದಿದ್ದೇ ಮಹಾಹಬ್ಬ, ಇಂದು ನಾಳಿಗೆ ಎಂಬೋ ಚಿಂತೆ ಬಿಡುವುದೇ ಹಬ್ಬ, ಸಂದಣೆ ತೊರೆದು ಏಕಾಂತವಾಹದೇ ಹಬ್ಬ, ನಿಂದಿದ್ದ ಕರಳೋಳ್ ನೆರೆಯದಿಪ್ಪುದೇ ಹಬ್ಬ, ನಿಂದೆ ಬಾರದಂತೆ ಬಾಳುವುದೇ ಹಬ್ಬ, ಇನ್ವರ್ಕ ಉಳ್ಳ ತನಕ ವಿಜಯ ವಿಠ್ಠಲ ರೇಯನ ಒಂದೇ ಭಕುತಿಯಲ್ಲಿ ಭಜಿಪುದೇ ಮಹಾಹಬ್ಬ. ಒಂದೊಂದು ಶಬ್ದವು ಬಹಳ ವಿಸ್ತಾರವಾಗಿರುವಂತಹ ವಿವರಣೆಯನ್ನ ಮೇಲ್ನೋಟಕ್ಕೆ ಕಾಣೋದಿಲ್ಲ, ಶಾಸ್ತ್ರದ ಆಧಾರದ ಮೇಲೆ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಮೊದಲನೇದಾಗಿ ಹೇಳ್ತಾರೆ ವಿಜಯದಾಸರು, ಬಂದ ದುರಿತಗಳ ಹೋಗಾಡುವುದೇ ಹಬ್ಬ. ಎಷ್ಟೋ ಜೀವನದಲ್ಲಿ ನಮಗೆ ಕಷ್ಟಗಳು ಬರ್ತಾ ಇರ್ತಾವೆ, ನಮ್ಮ ಪಾಪಗಳಿಗೆ ಅನುಗುಣವಾಗಿ ಭಗವಂತ ನೀಡ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಪುಣ್ಯವನ್ನು ಕೊಡ್ತಾನೆ, ನಮ್ಮ ಪುಣ್ಯದ ಪ್ರಭಾವದಿಂದ ಸುಖವನ್ನು ಕೊಡ್ತಾನೆ. ನಮ್ಮಿಂದ ಎಷ್ಟೋ ಅಪರಾಧಗಳಾಗ್ತಾವೆ, ಪಾಪಗಳಾಗ್ತಾವೆ, ಜ್ಞಾತ ಅಜ್ಞಾತ, ತಿಳಿದು ಮತ್ತು ತಿಳಿಯದೆ ಹಲವಾರು ಪಾಪಗಳನ್ನ ಮಾಡ್ತಾ ಇರ್ತೀವಿ. ಅದನ್ನ ಪ್ರಾಯಶ್ಚಿತ್ತ ಮಾಡಿಕೊಂಡು ಕಳೆದುಕೊಳ್ಳೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ.
ಉತ್ತಮವಾದ ಪ್ರಾಯಶ್ಚಿತ್ತ ಯಾವುದು ಕಲಿಯುಗದಲ್ಲಿ ಅಂತ ಕೇಳಿದ್ರೆ ಅದು ಹರಿನಾಮ ಸ್ಮರಣೆ. ಹರಿನಾಮ ಸ್ಮರಣೆಯನ್ನ ಮಾಡೋದು, ಕಾಲ ಕಾಲಕ್ಕೆ ಬಿಟ್ಟು ಬಿಡದೆ ಮಾಡುವಂಥದ್ದು, ಅದು ನಿಜವಾದ ಪ್ರಾಯಶ್ಚಿತ್ತ. ಭಕ್ತಿಯಿಂದ ಮಾಡಬೇಕು ಭಗವಂತನ ಸ್ಮರಣೆಯನ್ನ. ಇನ್ನು ಮಂದಾಕಿನಿಯಲ್ಲಿ, ಮಂದಾಕಿನಿ ಅಂದ್ರೆ ಗಂಗಾದೇವಿ, ಗಂಗಾದೇವಿಯ ಸನ್ನಿಧಾನದಲ್ಲಿ ಗಂಗೆಯಲ್ಲಿ ಮುಳುಗೋದಿದೆ ಅಲ್ಲ, ಸ್ನಾನ ಮಾಡೋದು ಭಕ್ತಿಯಿಂದ, ಅದು ನಿಜವಾದ ಹಬ್ಬ. ಜೊತೆಗೆ ಮಧ್ವಶಾಸ್ತ್ರವನ್ನ ಆಚಾರ್ಯ ಶ್ರೀಮದಾಚಾರ್ಯ ಸಂತುಮೇ ಜನ್ಮ ಜನ್ಮನಿ ಅಂತ ಹೇಳದ ಹಾಗೆ ಮಧ್ವಶಾಸ್ತ್ರವನ್ನ ಮಹಾನಂದ ತೀರ್ಥಸ್ಯ ಯೇ ಭಾಷ್ಯ ಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯಾನರಂತ ಮುಕುಂದ ಪ್ರಸಾದಾತ್ ಇಮಂ ಮೋಕ್ಷಮೇತೆ ಭಜಂತೆ ಸದೇತಿ. ನಾರಾಯಣ ಪಂಡಿತಾಚಾರ್ಯರು ಸುಮಧ್ವವಿಜಯದಲ್ಲಿ ಹೇಳ್ತಾರೆ, ನಿತ್ಯದಲ್ಲಿ ಯಥಾಶಕ್ತಿಯಾಗಿ ಆಚಾರ್ಯರ ಗ್ರಂಥಗಳನ್ನ ಅಧ್ಯಯನ ಮಾಡೋದಿದೆ ಅಲ್ಲ, ಕೇಳೋದಿದೆ ಅಲ್ಲ, ಅದು ನಿಜವಾದ ಹಬ್ಬ. ಇನ್ನು ಎಷ್ಟೋ ಜನ ನಿಂದೆ ಮಾಡ್ತಾರೆ, ಬೈತಾರೆ, ಅಂತಾರೆ. ಅಷ್ಟೆಲ್ಲ ಅವರು ಮಾಡಿದ್ರು ಯಾವುದು ಅದಕ್ಕೆ ಉತ್ತರವನ್ನ ಕೊಡಬಾರದು. ಅವರವರ ಕರ್ಮ ಅವರವ್ರು ನಿಂದೆ ಮಾಡ್ತಾರೆ. ಮಾಮಂಗಲಂ ತಾತ ಪರೇಶು ಮಂತಾಂ ಭುಂಕ್ತೆ ಜನೋ ಯತ್ ಪರ ದುಃಖದಸ್ತತ್. ಭಾಗವತ ಹೇಳ್ತಾ ಇದೆ, ಅವರವರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾರೆ. ನಿಂದೆ ಮಾಡಿದ್ರು, ನಿಮಗ್ ಬೈದ್ರು ಅಂದ್ರು ಅಂತ ಹೇಳಿ ನೀವು ಮತ್ತೆ ತಿರುಗಿ ಬೈಲಿಕ್ಕೆ ಹೋಗ್ಬಾರ್ದು. ಬೈದಿದ್ದಾನ ಆಗ್ಲಿ, ಭಗವಂತ ಅನುಗ್ರಹ ಮಾಡ್ಲಿ, ಒಳ್ಳೇದು ಮಾಡ್ಲಿ ಅಂತ ಅನ್ಬೇಕೆ. ನಮ್ಮ ಪಾಪಗಳನ್ನೆಲ್ಲ ತೆಗೆದುಕೊಂಡು ಹೋಗ್ತಾರೆ. ಯಾರಾದ್ರೂ ಬೈತಾರೆ ಅಂದ್ರೆ ಬಹಳ ಸಂತೋಷ ಪಡಬೇಕು, ಹೊಗಳ್ತಾರೆ ಅಂದ್ರೆ ದುಃಖ ಪಡಬೇಕು. ಶಾಸ್ತ್ರ ಹೇಳ್ತದೆ. ಯಾಕೆ ನಮ್ಗೆಲ್ಲ ಪುಣ್ಯ ಹೋಗ್ಬಿಡ್ತದೆ ಹೊಗಳ್ಬಿಟ್ರೆ. ಯಾರಾದ್ರೂ ಬೈದ್ರ ಬಹಳ ಸಂತೋಷ, ದೇವ್ರು ಒಳ್ಳೇದ್ ಮಾಡ್ಲಿ ಅನ್ಬೇಕು, ಅದನ್ನ ಹೇಳ್ತಾರೆ. ಆ ರೀತಿಯಾಗಿರೋದಿದೆ ಅಲ್ಲ, ನಿಶ್ಚಿಂತೆಯಿಂದ ಭಗವಂತನ ಆರಾಧನೆಯನ್ನ ಮಾಡೋದು, ಅದು ನಿಜವಾದ ಹಬ್ಬ. ಗುರುಗಳು ಬಂದಿರ್ತಾರೆ, ಗುರುಗಳು ಬಂದಂತಹ ಸಂದರ್ಭದಲ್ಲಿ ಭಕ್ತಿಯಿಂದ ಎದ್ದು ಅವರಿಗೆ ನಮಸ್ಕಾರವನ್ನ ಮಾಡೋದಿದೆ ಅಲ್ಲ, ಅದು ನಿಜವಾದ ಹಬ್ಬ. ಆಚಾರ್ಯರ ಗ್ರಂಥಗಳನ್ನ ಅಧ್ಯಯನ ಮಾಡೋದು, ಶಾಸ್ತ್ರದ ಅಧ್ಯಯನ ಮಾಡುವಂಥದ್ದು, ಜೊತೆಗೆ ಪುನರಾವರ್ತಿಯಾಗಿ ಮತ್ತೆ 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 ಓದೋದು, ಅಧ್ಯಯನ ಮಾಡೋದು, ಮತ್ತೆ ನಾಲ್ಕು ಜನಕ್ಕೆ ಹೇಳುವಂಥದ್ದು, ಇದೇ ನಿಜವಾದ ಹಬ್ಬ ಅಂತಾರೆ. ಹಬ್ಬದ ಲಕ್ಷಣ ಹೇಳ್ತಾರೆ. ಅಷ್ಟೇ ಅಲ್ಲ, ಯಾವುದೇ ನಾವು ಕರ್ಮ ಮಾಡಿದ್ರು ಅದು ನಾನು ಮಾಡಿದ್ದೀನಿ ಅಂತ ಅಪ್ಪಿ ತಪ್ಪಿ ಸಹಿತ ಮನಸ್ಸಿನಲ್ಲಿ ಬರಬಾರದು. ಭಗವಂತ ಒಳಗಡೆ ನಿಂತು ಈ ಕರ್ಮವನ್ನ ಮಾಡಿಸಿದ್ದಾನೆ, ಇದರೊಳಗೆ ನಂದೇನೂ ಇಲ್ಲ. ಪ್ರಾಯಶ್ಚಿತ್ತಾನಿ ಶೇಷಾನಿ ತಪಃಕರ್ಮಾತ್ಮಕಾನಿ ವೈ ಯಾನಿ ತೇಷಾಮಶೇಷಾನಾಂ ಕೃಷ್ಣಾನುಸ್ಮರಣಂ ಪರಂ. ಪದ್ಮಪತ್ರ ಮೀಮಾಂಬಸ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಆ ರೀತಿಯಾಗಿ ತಿಳಿಯೋದಿದೆ ಅಲ್ಲ, ಭಗವಂತನೇ ನಿಂತು ಮಾಡಿಸ್ತಾನೆ, ನಂದಿದ್ರೊಳಗೆ ಏನೂ ಇಲ್ಲ ಅಂತ ತಿಳಿಯೋದೇ ಹಬ್ಬ ಅಂತ ಹೇಗೆ ಹೇಳ್ತಾರೆ ನೋಡ್ರಿ, ನಮ್ಗೆ ಗೊತ್ತೇ ಇಲ್ಲ ಎಷ್ಟೆಲ್ಲ ಹಬ್ಬದ ವಿವರಣೆಯನ್ನ ನೀಡ್ತಾರೆ ವಿಜಯದಾಸರು. ಅಷ್ಟೇ ಅಲ್ಲ, ತಂದೆ ತಾಯಿಗಳಿದ್ದಾರೆ ಮನೆಯಲ್ಲಿ, ಭಗವಂತನ ರೂಪ ಅವರಿಬ್ಬರಲ್ಲಿ ಕಾಣುವಂಥದ್ದು. ಇವತ್ತಿನ ಯುವ ಜನಾಂಗಕ್ಕೆ ಎಲ್ಲರಿಗೂ ಒಂದು ಸಂದೇಶವನ್ನು ನೀಡ್ತಾ ಇದ್ದಾರೆ. ತಂದೆ ತಾಯಿಗಳಿಗೆ ಮನೆಯಲ್ಲಿ ಅನುಕೂಲವಾಗಿರುವಂಥದ್ದು, ತಂದೆ ತಾಯಿಗಳ ಮಾತನ್ನ ಕೇಳುವಂಥದ್ದು, ಅದಾದ ಮೇಲೆ ಅವರು ಮೃತರಾದ ಮೇಲೆ ಅವರ ಶ್ರಾದ್ದಾದಿ ಕರ್ಮಗಳನ್ನು ಮಾಡುವಂಥದ್ದು, ಗಯಾ ಕ್ಷೇತ್ರಕ್ಕೆ ಹೋಗಿ ಜೀವಮಾನದಲ್ಲಿ ಒಮ್ಮೆಯಾದರೂ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಬರೋದು, ಅವನೇ ನಿಜವಾದ ಮಗ. ಈ ರೀತಿಯಾಗಿ ನಡೆಸೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ ಅಂದ್ರು. ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿ ಭೋಜನಾತ್ ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿಃ ಪುತ್ರಸ್ಯ ಪುತ್ರತಾ. ಶಾಸ್ತ್ರ ಹೇಳಿದ್ದನ್ನೇ ವಿಜಯದಾಸರು ಅಚ್ಚ ಕನ್ನಡದಲ್ಲಿ ನಮ್ಮಂತಹ ಪಾಮರರಿಗೆ ಅರ್ಥ ಆಗಲಿ ಅಂತ ಬಿಡಿಸಿ ಹೇಳ್ತಾ ಇದ್ದಾರೆ. ಮಗ ಆಗಿ ಮಗನಾಗಿ ಯಾರಿಗೆ ಹುಟ್ಟಿದ್ದಾರೋ ಆ ಮಗನಾಗಿ ಮಾಡಬೇಕಾಗಿರುವಂತಹ ಕರ್ತವ್ಯಗಳನ್ನ ಮಾಡೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ ಅಂದ್ರು. ತಂದೆ ತಾಯಿಯ ಮಾತನ್ನು ನಡೆಸುವಂಥದ್ದು. ಇನ್ನು ಸಜ್ಜನರು ಅಂತ ಯಾರಿದ್ದಾರಲ್ಲ ಅವರಿಗೆ ಕೆಟ್ಟ ಮಾತುಗಳನ್ನ ಆಡದೇ ಇರುವಂಥದ್ದು, ನಿಂದೆ ಮಾಡದೇ ಇರೋ ನಿಂದೆ ಮಾಡದೇ ಇರುವಂಥದ್ದು. ಯಾವತ್ತೂ ಸಜ್ಜನರನ್ನು ನಿಂದೆ ಮಾಡಬಾರದು, ದೊಡ್ಡವರನ್ನ ಪರೀಕ್ಷೆ ಮಾಡಬಾರದು. ಸಜ್ಜನರು ದೊಡ್ಡವರು ಅಂತ ಹೆಂಗ್ ಗೊತ್ತಾಗತ್ತೆ? ಜಗನ್ನಾಥ ದಾಸರು ಹೇಳ್ತಾರೆ, ಸಜ್ಜನರು ಅಂದ್ರೆ ಹೇಗಿರ್ತಾರೆ? ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರೋ, ಉಂಡು ಹುಟ್ಟಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ಬಂಡೋಣಿ ಎಂದದಿ ನಾಮಾಮೃತವ ಸವಿಯೋರೋ, ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರೋ, ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಇಂಥವರು ನಿಜವಾದ ಸಜ್ಜನರು. ಡಾಂಭಿಕತನದಿಂದ ಓಡಾಡುವಂಥವ್ರು ಸಜ್ಜನರಲ್ಲ. ಜಗನ್ನಾಥ ದಾಸರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅತ್ಯಂತ ಸರಳತೆ, ಭಗವಂತನಲ್ಲಿ ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನ ಮಾಡುವಂಥವ್ರು.
ಶಾಸ್ತ್ರದ ಅಧ್ಯಯನವನ್ನ ಮಾಡುವಂಥವ್ರು, ಸದಾಚಾರಿಗಳಾಗಿರುವಂಥವ್ರು, ಅದು ಬಹಳ ಅತ್ಯಂತ ಅವಶ್ಯಕ. ಆಚರಣೆ ಅತ್ಯಂತ ಅವಶ್ಯಕ. ಕೃಷ್ಣಾಮೃತ ಮಹಾರ್ಣವ, ಸದಾಚಾರ ಸ್ಮೃತಿ, ಬೇಕಾದಷ್ಟು ಗ್ರಂಥಗಳನ್ನ ಶ್ರೀಮದಾಚಾರ್ಯರು ಆಚರಣೆಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಅದನ್ನು ಹೇಳ್ತಾರೆ ನಿತ್ಯದಲ್ಲಿ, ಮೊದಲನೇ ಪದ್ಯದಲ್ಲೇ ಹೇಳಿದ್ರು, ಮತ್ತೆ ಹೇಳ್ತಾರೆ ನಿತ್ಯದಲ್ಲಿ ಆಚರಣೆಯನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಆಮೇಲೆ ತಂದೆ ತಾಯಿಗಳು ಏನನ್ನ ಬರ ಬಯಸ್ತಾರಲ್ಲ ಅದನ್ನ ತಾನು ಬಯಸುವಂಥದ್ದು, ತಂದೆ ತಾಯಿಗಳ ಮನಸ್ಸನ್ನ ಗೆಲ್ಲುವಂಥದ್ದು ಪ್ರೀತಿಯಿಂದ ಭಕ್ತಿಯಿಂದ, ಅದೇ ನಿಜವಾದ ಹಬ್ಬ. ಇನ್ನು ಮುಂದೆ ಹೇಳ್ತಾರೆ, ಮನೆಗೆ ಅತಿಥಿಗಳು ಬಂದಿರ್ತಾರೆ, ಅಭ್ಯಾಗತರು ಬಂದಿರ್ತಾರೆ, ಹಿರಿಯರು ಬಂದಿರ್ತಾರೆ, ಅವರಿಗೆ ಸತ್ಕಾರವನ್ನ ಮಾಡುವಂಥದ್ದು. ಈಗೆಲ್ಲ ಪದ್ಧತಿ ಹೋಗೇ ಬಿಟ್ಟಿದೆ, ಎಷ್ಟೋ ಜನಕ್ಕೆ ಅದು ಗೊತ್ತೇ ಇಲ್ಲ, ತಂದೆ ತಾಯಿಗೆ ಅವರಿಗೆ ಗೊತ್ತಿಲ್ಲ, ಇನ್ನು ಮಕ್ಕಳಿಗಂತೂ ಹೇಳುವಂತ ಭಾವನೆನೇ ಇಲ್ಲ. ಮನೆಗೆ ಬಂದ್ರೆ ಯಾರಾದ್ರೂ ಬಾಗಿಲಲ್ಲೇ ನಿಲ್ಸಿ ಮಾತಾಡಿಸೋದಲ್ಲ, ಜ್ಞಾನಿಗಳು ಹಿರಿಯರು ಬಂದಾಗ ಒಳಗಡೆ ಕರೆದು ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿ ಅವರಿಗೆ ಆಸನವನ್ನ ಹಾಕಿ ಅವರನ್ನ ಭಕ್ತಿಯಿಂದ ಕಂಡು ನಮಸ್ಕಾರವನ್ನ ಮಾಡಿ, ಏನಾದ್ರೂ ನೀರನ್ನ ತೆಗೆದುಕೊಳ್ತೀರಾ, ಆಹಾರವನ್ನು ಸ್ವೀಕಾರ ಮಾಡ್ತೀರಾ ಅಂತ ಪ್ರೀತಿಯಿಂದ ಕೇಳಿ, ಆ ಭಾವನೆನೇ ಎಲ್ಲ ಕಡೆ ಮರೆ ಆಗ್ತಾ ಇದೆ. ಅದಕ್ಕೆ ಹೇಳ್ತಾರೆ ವಿಜಯದಾಸರು, ಜ್ಞಾನಿಗಳು, ಹಿರಿಯರು, ವಿದ್ವಾಂಸರು, ಒಳ್ಳೆಯ ಆಚರಣಶೀಲರು ಬಂದಂತಹ ಸಂದರ್ಭದಲ್ಲಿ ಅವರನ್ನ ಗೌರವಿಸುವಂಥದ್ದಿದೆ ಅಲ್ಲ, ಅದು ನಿಜವಾದ ಹಬ್ಬ. ಅಷ್ಟೇ ಅಲ್ಲ, ಮನೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಹೇಳ್ತಾರೆ ವಿಜಯದಾಸರು, ಮನೆಯಲ್ಲಿ ಜಗಳ ಆಗದೇ ಇರೋ ರೀತಿ ನೋಡ್ಕೊಳ್ಳೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ ಅಂತ. ಅಂದ್ರೆ ಕಲಿಯುಗದ ಮಹಿಮಾ ಅವ್ರಿಗೆ ಗೊತ್ತಿದೆ ವಿಜಯದಾಸರಿಗೆ. ಮುಂದೆ ಜಗಳ ಆಡುವಂತವ್ರು ಸಿಗ್ತಾರೆ, ಹೆಜ್ಜೆ ಹೆಜ್ಜೆಗೂ ಜಗಳ ಆಡ್ತಾರೆ, ಗಂಡ ಹೆಂಡತಿ ಜಗಳ ಆಡ್ತಾರೆ, ತಂದೆ ತಾಯಿ ಮಕ್ಕಳ ಜೊತೆ ಜಗಳ ಆಡ್ತಾರೆ, ಅಥವಾ ಮಕ್ಕಳು ತಂದೆ ತಾಯಿ ಜೊತೆ ಜಗಳ ಆಡ್ತಾರೆ, ಅಣ್ಣ ತಮ್ಮಂದ್ರು ಅಕ್ಕಂಗಿಯರು ಜಗಳ ಆಡ್ತಾರೆ, ಅತ್ತೆ ಸೊಸೆ ಜಗಳ ಆಡ್ತಾರೆ. ಈ ರೀತಿ ಜಗಳ ಆಡದೆ, ಯಾವುದೇ ಕಾರಣಕ್ಕೂ ಜಗಳ ಆಡಬಾರದು, ಒಂದೇ ರೀತಿಯಿಂದ ಸಂತೋಷದಿಂದ ಇರಬೇಕು. ಇಂದಿಗೆ ಆದ್ರೆ ಸಾಕಪ್ಪ, ನಾಳೆ ಅಂತ ಯೋಚನೆ ಮಾಡೋದು ಬೇಡ, ನಾಳೆಗೆ ಭಗವಂತ ಒದಗಿಸ್ತಾನೆ ಆಹಾರವನ್ನ ಅನ್ನುವಂತಹ ದೃಢವಾದ ವಿಶ್ವಾಸದಿಂದ ಬದುಕೋದಿದೆ ಅಲ್ಲ, ಅದು ನಿಜವಾದ ಹಬ್ಬ. ಇಂಥ ಹಬ್ಬ ನಾವು ಮಾಡೋದೇ ಇಲ್ಲ. ನಾಳೆ ಇರ್ಲಿ ನನಗಿರ್ಲಿ, ನಾಳೆ ನಾಡದ್ದು ಬಿಡಿ, ನನ್ನ ಮಗನಿಗಿರ್ಲಿ, ನನ್ನ ಮೊಮ್ಮಕ್ಳಿಗಿರ್ಲಿ, ನನ್ನ ಕುಟುಂಬದವರಿಗಿರ್ಲಿ, ಎಷ್ಟಾದ್ರೂ ತೃಪ್ತಿ ಇಲ್ಲ. ನಾವು ಈ ರೀತಿಯಾಗಿ ಬಾಳ್ತಾ ಇದ್ದೀವಿ. ಅದಕ್ಕೆ ವಿಜಯದಾಸರು ಹೇಳಿದ್ರು, ನಾಳೆಗೆ ಅಂತ ಅನ್ಬೇಡ, ಇವತ್ತಿಗಾದ್ರೆ ಸಾಕು, ಭಗವಂತ ಹೇಗೋ ದಾರಿ ತೋರಿಸ್ತಾನೆ ಅಂತ ರೀತಿಯಲ್ಲಿ ಬದುಕೋದಿದೆ ಅಲ್ಲ, ಅದು ನಿಜವಾದ ಹಬ್ಬ. ಆಮೇಲೆ ಜನ ಎಲ್ಲ ನಿಂತಿರ್ತಾರೆ, ಮಾತಾಡ್ತಿರ್ತಾರೆ, ಹರಟೆ ಹೊಡಿತಾರೆ. ಅಂತಹ ಗುಂಪಿನಲ್ಲಿ ಸೇರದೆ ಯಾಕೆ? ಲೌಕಿಕವಾದ ಏನೋ ಹರಟೆ ಹೊಡಿತಿರ್ತಾರೆ, ರಾಜಕೀಯದ ಸುದ್ದಿ ಮಾತಾಡ್ತಾರೆ, ಬೇರೆಯವರ ಮನೆ ಸುದ್ದಿ ಮಾತಾಡ್ತಾರೆ. ಅಂತಹದ್ರಲ್ಲಿ ಸೇರಿಕೊಳ್ಳದೆ ಏಕಾಂತದಲ್ಲಿ ಧ್ಯಾನ ಮಾಡೋದಿದೆ ಅಲ್ಲ, ಭಗವಂತನ ಆರಾಧನೆಯನ್ನ ಮಾಡೋದು, ಅದು ನಿಜವಾದ ಹಬ್ಬ ಅಂದ್ರು ವಿಜಯದಾಸರು. ಅಷ್ಟೇ ಅಲ್ಲ, ದುರ್ಜನರು ಎಲ್ಲೆಲ್ಲಿರ್ತಾರಲ್ಲ ಅವರ ಹತ್ರ ಹೋಗದೇ ಇರುವಂಥದ್ದು, ಅವರನ್ನ ಸೇರದೇ ಇರುವಂಥದ್ದು, ಅದು ನಿಜವಾದ ಹಬ್ಬ. ಇನ್ನು ಯಾವ ಕಳಂಕ ಇಲ್ಲದೆ ಶುದ್ಧವಾದ ಸಾತ್ವಿಕವಾಗಿರುವಂತಹ ಶೀಲದಿಂದ, ಸದಾಚಾರದಿಂದ, ಆಚಾರ್ಯರು ಹೇಳಿಕೊಟ್ಟಿರುವಂತಹ ಪದ್ಧತಿಯಲ್ಲಿ ಶ್ರುತಿ ಸ್ಮೃತಿಗಳಿಗೆ ಅನುಗುಣವಾಗಿ ತನ್ನ ಕುಲಧರ್ಮ ಕುಲಾಚರಣೆಯನ್ನ ಮಾಡ್ತಾ, ಹಿರಿಯರನ್ನ ಗೌರವಿಸ್ತಾ, ಜ್ಞಾನಿಗಳಿಗೆ ಮರ್ಯಾದೆಯನ್ನ ಕೊಡ್ತಾ, ನಿತ್ಯದಲ್ಲಿ ಕರ್ಮಾಚರಣೆಯನ್ನ ಮಾಡೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ ಅಂದ್ಬಿಟ್ರು ವಿಜಯದಾಸರು ಕೊನೆಗೊಂದು ಮಾತನ್ನ. ಅಷ್ಟೇ ಅಲ್ಲ, ನಿನ್ನ ಜೀವನ ಹೇಗಿರಬೇಕು ವಿಜಯದಾಸರು ಹೇಳ್ತಾರೆ. ಸೂರ್ಯ ಚಂದ್ರರು ಆಚಂದ್ರಾರ್ಕ ಅಂತ ಅಂತಾರಲ್ಲ, ಸೂರ್ಯ ಚಂದ್ರರು ಇರೋ ಹಾ ಇರೋ ತನಕ ನಿನ್ ಕೀರ್ತಿ ಇರ್ಬೇಕಂತೆ. ನೀ ಬದುಕಿರೋದು ಹಾಗೆ ಬದುಕಬೇಕು. ಕೃಷ್ಣ ಪರಮಾತ್ಮ ಆ ರೀತಿಯಾಗಿ ಮಾಡಿ ತೋರಿಸಿದ್ದಾನೆ. ಸೂರ್ಯ ಚಂದ್ರ ಇರೋ ತನಕ ಸೂರ್ಯನಲ್ಲಿ, ಸೂರ್ಯನ ವಂಶದಲ್ಲೂ ಅವತಾರ ಮಾಡಿದ್ದಾನೆ ಭಗವಂತ ರಾಮದೇವರಾಗಿ. ಕೃಷ್ಣ ಪರಮಾತ್ಮ ಚಂದ್ರವಂಶದಲ್ಲಿ ಅವತಾರ ಮಾಡಿರುವಂಥದ್ದು. ಆ ಸೂರ್ಯ ಚಂದ್ರರಲ್ಲಿ ನಿಂತು ಅನುಗ್ರಹ ಮಾಡುವಂಥವನು ಭಗವಂತ. ಅದನ್ನು ಹೇಳ್ತಾರೆ, ಸೂರ್ಯ ಚಂದ್ರರು ಇರೋ ಹಾಗೆ ವಿಜಯ ವಿಠಲರೇಯನ ಒಂದೇ ಭಕುತಿಯಲ್ಲಿ ಭಜಿಸುವುದೇ ಹಬ್ಬ. ಎರಡೂ ಭಗವಂತನ ರೂಪಗಳೇ, ಏನು ವ್ಯತ್ಯಾಸ ಇಲ್ಲ. ನೇಹ ನಾನಾಸ್ತಿ ಕಿಂಚನ ಅಂತ ತಿಳಿದು ಭಜಿಸೋದಿದೆ ಅಲ್ಲ, ಅದು ನಿಜವಾದ ಹಬ್ಬ ಅಂತಾರೆ ವಿಜಯದಾಸರು. ಇನ್ನೂ ಎರಡು ಪದ್ಯ ಇದೆ, ಅದನ್ನ ನಾಳೆ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ.